Welcome to my channel Yajamana Ramachari. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಾನ್ಯತಾ ಬೈತಿರ್ತಾರೆ, ಹೆತ್ತ ಮಗಳನ್ನೇ ನೀನು ಇಟ್ಕೊಡ್ತಿದ್ಯಲ್ಲ, ನೀನು ಒಬ್ಳು ಮಗಳ ಅಂತ ಮಾನ್ಯತಾ ಚಾರುಗೆ ಬೈದ್ ಬಿಡ್ತಾರೆ. ನಿನ್ ಜನ್ಮಕ್ಕೆ ಇಷ್ಟು, ನೀನು ಒಬ್ಳು ತಾಯಿನ, ನಿನ್ನ ತಾಯಿ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ. ಪ್ರಪಂಚದಲ್ಲಿ ಕೆಟ್ಟು ಮಕ್ಳಿರ್ತಾರೆ, ಆದ್ರೆ ಕೆಟ್ಟ ತಾಯಿ ಇರಲ್ಲ ಅಂತ ಹೇಳ್ತಾರೆ. ನೀನು ತಾಯಿ ಅನ್ನೋ ಪದಕ್ಕೆ ಕಳಂಕ, ಹೆಣ್ಣು ಕುಲಕ್ಕೆ ಅವಮಾನ ಅಂತ ಚಾರು ಹೇಳ್ತಾರೆ. ನಾನು ಹೊತ್ತು ಎತ್ತು ಬೆಳ್ಸೋದಿಕ್ಕೆ ಒಳ್ಳೊಳ್ಳೆ ಮಾತನ್ನೇ ಆಡ್ತಾ ಇದೀಯ. ನನ್ ಮಗಳು ಬೇಬಿ ಎಷ್ಟು ಚೆನ್ನಾಗಿರ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಆಸೆಗಳು ಹಾಗೂ ಕನ್ಸುಗಳನ್ನ ಕಟ್ಕೊಂಡಿದ್ದೆ ಗೊತ್ತಾ. ಸುಖದ ಸಂಪತ್ತಿಗೆ ತೇಲ್ಬೇಕು, ಹಾಗೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಏನೆಲ್ಲ ಮಾಡ್ದೆ, ಆದ್ರೆ ನೀನು ಅಂತ ಮಾನ್ಯತಾ ಹೇಳ್ತಾರೆ. ಆದ್ರೆ ನೀನೇನ್ ಮಾಡ್ದೆ? ಪ್ರಪಂಚದಲ್ಲಿ ಯಾವ ತಾಯಿನೂ ಮಕ್ಳಿಗೆ ಯಾವ್ದೇ ತರಹದ ಅನ್ಯಾಯ ಮಾಡ್ಬಾರ್ದು ಅಂತ ಅನ್ಯಾಯ ಎಲ್ಲ ನನ್ಗೆ ಮಾಡ್ಬಿಟ್ಟು ನಿನ್ ಸ್ವಾರ್ಥಕ್ಕೋಸ್ಕರ ನನ್ ತಾಳಿನ ಕಿತ್ಕೊಳ್ಳಕ್ಕೆ ನೋಡ್ದೆ, ಸ್ವಂತ ಗಂಡಂಗೆ ಅನ್ಯಾಯ ಮಾಡ್ದೆ. ಆ ಕೆಟ್ಟ ಹುಳ ನವದೀಪ್ ಜೊತೆ ಸೇರ್ಕೊಂಡು ನನ್ನನ್ನ ಅವನ್ ಮಗನ್ ಜೊತೆ ಮದ್ವೆ ಮಾಡ್ಕೋ ಅಂತ ಅಂತ ಹೇಳಿ ಹಿಂಸೆ ಕೊಟ್ಟು, ಇದೇನಾ ಎತ್ತೆ ತಾಯಿ ಮಗಳಿಗೋಸ್ಕರ ಬಯಸು ಅಂತ ಸಂತೋಷ ಚಾರು ಹೇಳ್ತಿದ್ರೆ, ನಾನು ಇಷ್ಟೆಲ್ಲ ಮಾಡಿದ್ದು ನನ್ ಮಗಳಿಗೋಸ್ಕರ, ಗತಿಲ್ದಿರೋ ರಾಮಾಚಾರಿನ ಕಟ್ಕೊಂಡು ನನ್ ಮಗಳು ಕಷ್ಟ ಅನುಭವಿಸ್ಬಾರ್ದು ಅಂತ. ನನ್ಗಿಂತ ಆ ಅತ್ತೆನೇ ಜಾಸ್ತಿ ಆಗೋದ್ಲಲ್ವಾ, ಅವಳ ಪ್ರಾಣನ ಕಾಪಾಡೋದಿಕ್ಕೆ ನಾ ಕೊಡಕ್ಕೂ ನೀನು ರೆಡಿ ಇದ್ದೆ ಅಲ್ವಾ ಅಂತ ಮಾನ್ಯತಾ ಹೇಳಿ ಬಗ್ಗೆ ಮಾತಾಡೋದಿಕ್ಕೆ ನಿಂಗೆ ಯೋಗ್ಯತೆ ಕೂಡ ಇಲ್ಲ. ನಾನು ಆ ಮನೆಗೆ ಸೊಸೆಯಾಗಿ ಕಾಲಿಟ್ಟಾಗಿಂದ ನಿಜವಾದ ತಾಯಿ ಪ್ರೀತಿನ ನಾನು ಅವರಿಂದ ನೋಡ್ತಾ ಇದ್ದೀನಿ. ಅವರು ನಂಗೆ ತಾಯಿ ಪ್ರೀತಿ ಕೊಟ್ಟಿದ್ದಾರೆ, ಹಾಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಒಂದ್ ಹೆಣ್ಣು ಅಂದ್ರೆ ಹೇಗಿರ್ಬೇಕು ಅಂತ ಹೇಳಿ ನಂಗೆ ಕಲ್ಸಿದ್ದಾರೆ. ನೀನು ಒಂದ್ ಹೆಣ್ಣಾಗಿರ್ಲಿ, ಅಟ್ಲೀಸ್ಟ್ ಒಂದ್ ಮನುಷ್ಯಲಾಗು ನನ್ನನ್ನ ಬೆಳೆಸ್ಲಿಲ್ಲ. ಆದ್ರೆ ನನ್ ಗಂಡ ಮತ್ತೆ ನನ್ನ ಅತ್ತೆ ಆ ಜೀವನನ ನನಗ್ ಕೊಟ್ಟು ನನ್ನನ್ನ ಸಾರ್ಥಕ ಮಾಡಿದ್ದಾರೆ. ನಾನು ಆ ಮನೇಲಿ ಎಲ್ಲಾರ್ ಜೊತೆ ತುಂಬಾ ಸಂತೋಷವಾಗಿದ್ದೀನಿ. ಸಂತೋಷ ಅನ್ನೋದು ಈ ಹಣ ಆಸ್ತಿ ಇರೋದಿಲ್ಲ ಅನ್ನೋದು ನಿನ್ಗೆ ಇನ್ ಮುಂದೆ ಅರ್ಥ ಆಗುತ್ತೆ ಅಂತ ಚಾರು ಹೇಳ್ತಾರೆ. ನೀವೆಲ್ರೂ ಸೇರಿ ನನ್ನನ್ನ ಜೈಲ್ ಕಂಬಿ ಎಣ್ಸೋ ತರ ಮಾಡಿಸ್ತಿದೀನಿ ಅಂತ ಹೇಳಿ ಖುಷಿ ಪಡ್ಬೇಡಿ. ನಾನ್ ವಾಪಸ್ ಬಂದ್ಮೇಲೆ ಯಾರನ್ನೂ ಬಿಡಲ್ಲ, ಅಂತದ್ರಲ್ಲಿ ನಿನ್ನನ್ನ ಮಾತ್ರ ಬಿಡೋದೇ ಇಲ್ಲ ಅಂತ ಮಾನ್ಯತಾ ಚಾರನ ನೋಡ್ತಾ ಹೇಳ್ತಾರೆ. ಆಚೆ ಬರೋದು ನೀನೆಲ್ಲ ಏನು ತಪ್ಪು ಮಾಡ್ದೆ ಅನುಭವಿಸ್ತಿದಾರಲ್ಲ ಜೈಶಂಕರ್ ಅವರು ಆಚೆ ಬರ್ತಾರೆ. ಪೊಲೀಸ್ ಹೇಳ್ತಾರೆ, ನೋಡು ಇಷ್ಟಾದ್ರೂ ನಿನ್ ಬುದ್ಧಿ ಕಲ್ತಿಲ್ಲ ಅಂದ್ರೆ ಆ ದೇವ್ರು ಕೂಡ ನಿನ್ನ ಕ್ಷಮಿಸೋದಿಲ್ಲ, ಮೊದ್ಲೇ ಅವಳನ್ನ ಕರ್ಕೊಂಡೋಗಿ ಅಂತ ಚಾರು ಹೇಳ್ತಾರೆ. ಸರಿ ನೀವು ರೆಡಿರಿ ಅಂತ ರುಕ್ಕುಗೆ ಹೇಳ್ತಾರೆ ಪೊಲೀಸ್. ಮತ್ತೆ ಚಾರು, ನೀವ್ ಯಾಕೆ ಬೇಜಾರ್ ಮಾಡ್ಕೋತಿದ್ದೀರಾ? ತಪ್ಪು ಮಾಡ್ದವ್ರು ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ? ಏನೇ ಶಿಕ್ಷೆ ಕೊಟ್ರು ನಾನ್ ಅದನ್ನ ಸಂತೋಷವಾಗಿ ಸ್ವೀಕರಿಸ್ತೀನಿ, ಅವಾಗ್ಲಾರು ನಾನ್ ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗುತ್ತೆ ಅಂತ ಹೇಳಿ ರುಕ್ಕು ಕಣ್ಣೀರಾಗ್ತಾರೆ. ನೋಡಮ್ಮ ರುಕ್ಕು, ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡೇ ಮಾಡ್ತಾನೆ, ಆ ತಪ್ಪನ್ನ ತಿದ್ದಿ ನಡ್ಕೊಂಡ್ರೆ ಅವಾಗ್ಲೇ ಆ ಮನುಷ್ಯನ ಜೀವನಕ್ಕೆ ಅರ್ಥ ಸಿಗದು ಅಂತ ಜಾನಕಮ್ಮ ಹೇಳ್ತಾರೆ. ಶಿಕ್ಷೆ ಮುಗಿಸ್ಕೊಂಡು ಬಂದ್ಮೇಲೆ ನನ್ನನ್ನ ಅನಾಥೆ ಮಾಡ್ದೆ ನಿಮ್ ಜೊತೆ ಬದುಕೋದಿಕ್ಕೆ ಒಂದು ಅವಕಾಶ ಕೊಡ್ತೀರಾ ಅಂತ ಹೇಳಿ ಇಲ್ಲಿ ರುಕ್ಕು ಚಾರು ಹೇಳ್ತಾ ಕಣ್ಣೀರಾಗ್ತಿರ್ತಾರೆ. ನೀನ್ ಬರೋ ದಾರಿನೇ ಕಾಯ್ತಾ ಇರ್ತೀವಿ ರುಕ್ಕು ಅಂತ ಚಾರು ಹೇಳ್ತಾರೆ. ಹಾಗೆ ಇಲ್ಲಿ ಚಾರು ರುಕ್ಕುನ ತಪ್ಕೊಂಡು ಅಳ್ತಾ ಇರ್ತಾರೆ. ಚಾರು, ನಿನ್ಗೆ ಮಗು ಹುಟ್ಟಿದ್ಮೇಲೆ ಅದನ್ನ ಕರ್ಕೊಂಡ್ ಬಂದು ನಂಗೆ ತೋರಿಸ್ತೀಯ ಅಲ್ವಾ ಅಂತ.
सीरियसली, आप मेरे लिए स्टॉक्स रिकमेंड करेंगे?
That's right.
50 shares खरीदूं या 5000? Brokerage is
Just 20 rupees.
It's only for special customers, right?
No ma'am, for everyone.
आप क्या आसमान से टपक पड़े?
Sky से HDFC Sky, all in one investment app.
Fixed brokerage on stocks and F&O.
ಇರ್ತಾರೆ. ಚಾರು, ನಿನ್ಗೆ ಮಗು ಹುಟ್ಟದ್ಮೇಲೆ ಅದನ್ನ ಕರ್ಕೊಂಡ್ ಬಂದು ನಂಗೆ ತೋರಿಸ್ತೀಯ ಅಲ್ವಾ ಅಂತ ರುಕು ಹೇಳ್ತಾ ಇದ್ದಾರೆ. ಹೂ ಅಂತ ಇಲ್ಲಿ ಚಾರು ಹಾಗೂ ರಾಮಾಚಾರಿ ಹೇಳ್ತಾರೆ. ನನ್ ಕಿಟ್ಟಿ ನಿನ್ ಹೊಟ್ಟೆಲಿ ಹುಟ್ ಬರ್ತಾನೆ ಅಂತ ನಾನ್ ಅನ್ಕೋತಿದ್ದೀನಿ ಚಾರು ಅಂತ ರುಕು ಹೇಳ್ತಾರೆ. ನನ್ನಿಚ್ಛೆನೂ ಅದೇ ರುಕು, ನನ್ ತಮ್ಮ ನಮ್ಮೆಲ್ರೂ ಆಸೆನೂ ನೆರವೇರಿಸ್ತಾನೆ ಅನ್ನೋ ಭರವಸೆ ನನ್ಗಿದೆ ಅಂತ ರಾಮಾಚಾರಿ ಹೇಳ್ತಾರೆ. ಹಾಗೆ ಇಲ್ಲಿ ಇಬ್ರು ಕಾನ್ಸ್ಟೇಬಲ್ ಬಂದು ಹೇಳ್ತಾರೆ, ಆ ನವದೀಪ್ ಮತ್ತೆ ಆ ವಿವೇಕ್ ತಪ್ಪಿಸ್ಕೊಬಿಟ್ರು ಅಂತ ಹೇಳ್ತಿದ್ರೆ ರಾಮಾಚಾರಿ ಹಾಗೂ ಚಾರು ಶಾಕ್ ಆಗ್ತಾರೆ. ನೋಡಿ, ಅವರಿಬ್ರು ಆದಷ್ಟು ಬೇಗ ಹುಡುಕ್ತೀವಿ, ಅಲ್ಲಿವರೆಗೂ ನೀವು ರಾಮಾಚಾರಿ ಮತ್ತೆ ಚಾರು ಹುಷಾರಾಗಿರಿ ಅಂತ ಪೊಲೀಸ್ ಹೇಳ್ತಾರೆ. ಹಾಗೆ ಇಲ್ಲಿ ರುಕ್ಕು ಹಾಗೂ ಮಾನ್ಯತನ ಕರ್ಕೊಂಡು ಹೋಗ್ತಾರೆ. ಅದು ನೋಡಿ ರಾಮಾಚಾರಿ ಮನೆಯವರು ಬೇಜಾರಾಗ್ತಾರೆ. ಹಾಗೆ ಆ ಕಡೆ ಝಾನ್ಸಿ ಹಾಗೂ ರಾಘು ಒಂದೇ ಗಾಡಿಲಿ ಹೋಗ್ತಿರ್ತಾರೆ. ಅಲ್ಲಿ ಹಂಸಿರುತ್ತೆ, ಅದನ್ನ ಹತ್ತಿಸ್ತಿದ್ದಂಗೆ ಝಾನ್ಸಿ ರಾಘುನ ತಪ್ಕೊಬಿಡ್ತಾರೆ. ಆಗ ರಾಘು ಗಾಡಿ ನಿಲ್ಸಿ ಸಾರಿ ಅಂತ ಕೇಳ್ತಾರೆ. ಝಾನ್ಸಿ ಕೂಡ ಸಾರಿ ಅಂತ ಹೇಳ್ತಾರೆ. ಆಮೇಲೆ ಇಬ್ರು ಗಾಡಿಲಿ ಹೋಗ್ತಾರೆ. ಆ ಕಡೆ ಜಾನಕಮ್ಮ ಹೇಳ್ತಾ ಇರ್ತಾರೆ, ಮನೆಗೆ ಹೋದ್ಮೇಲೆ ಎಲ್ಲಾ ಕಷ್ಟಗಳು ಇವತ್ತು ಪರಿಹಾರ ಆಯ್ತು, ಮುಕ್ತಿ ಸಿಕ್ತು ಅಂತ ಜಾನಕಮ್ಮ ಹೇಳ್ತಾರೆ. ಅದಕ್ಕೆ ಅಮ್ಮ ಹೇಳೋದು ದೇವ್ರಿದ್ದಾನೆ ಅಂತ ರಾಮಾಚಾರಿ ಹೇಳ್ತಿರ್ತಾರೆ. ಆದ್ರೂ ನಮ್ ರುಕ್ಕು ಬದ್ಲಾಗಿದ್ದಾಳೆ ಅಂತ ನನ್ ಕೈಲಿ ನಂಬಕೆ ಆಗ್ತಿಲ್ಲ ಅಂತ ಮುರಾರಿ ಹೇಳ್ತಾರೆ. ನಮ್ ರುಕ್ಕು ಮೊದ್ಲೇ ಬದ್ಲಾಗಿದ್ರೆ ನಾವು ರುಕ್ಕು ಹಾಗೂ ಕಿಟ್ಟಿ ಎಲ್ಲಾರು ಎಷ್ಟು ಖುಷಿಯಿಂದ ಇರ್ಬೋದಾಗಿತ್ತು. ಅವಳು ಒಂದು ತಪ್ಪು ತಿಳುವಳಿಕೆಯಿಂದ ಎಷ್ಟೆಲ್ಲ ಅನುಭವಿಸ್ಬೇಕಾಗಿತ್ತು ಅಂತ ಜಾನಕಮ್ಮ ಹೇಳ್ತಾರೆ. ಅವಳು ದ್ವೇಷ ಎಲ್ಲ ಮರ್ತು ಒಂದೇ ಒಂದ್ಸಲಿ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಇಂಥ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ, ಕೃಷ್ಣನ ಆವಾಗ ಕಳ್ಕೋಬೇಕಾಗಿರ್ಲಿಲ್ಲ ಅಂತ ಚಾರು ಹೇಳ್ತಾರೆ. ಯಾರಿಂದನೂ ತಪ್ಸಕ್ಕಾಗಲ್ಲ ಮೇಡಮ್, ಇವಾಗ ನಮ್ ಸಮಾಧಾನಕ್ಕೆ ನಾವ್ ಮಾತಾಡ್ಕೋಬೇಕಷ್ಟೇ ಅಂತ ರಾಮಾಚಾರಿ ಹೇಳ್ತಾರೆ. ಒಟ್ಟಲ್ಲಿ ಕಾನೂನ್ ಪ್ರಕಾರ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅಷ್ಟಾದ್ರೆ ಸಾಕು ಅಂತ ಜಾನಕಮ್ಮ ಹೇಳ್ತಾರೆ. ಹಾಗೆ ಆಗುತ್ತೆ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ರುಕ್ಕು ಬರ್ತಿದ್ದಂಗೆ ನಾವು ಅವಳನ್ನ ಮನೆ ಸೊಸೆ ಅಲ್ಲ, ಮನೆ ಮಗ್ಳು ತರ ಸ್ವೀಕಾರ ಮಾಡ್ಬೇಕು ಅಂತ ಜಾನಕಮ್ಮ ಹೇಳ್ತಾರೆ. ಅದಾಗೆ ಆಗುತ್ತೆ ಅತ್ತೆಮ್ಮ, ಯಾಕೆ ಅಂದ್ರೆ ಯಾವತ್ತಿದ್ರು ರುಕ್ಕು ಈ ಮನೆ ಸೊಸೆನೆ, ನನ್ ತಂಗಿನೇ, ಅವಳು ಕಳ್ಕೊಂಡಿರೋ ಅಂತ ಪ್ರೀತಿನ ನಾವ್ ಮತ್ತೆ ಕೊಡೋಣ ಅಂತ ಚಾರು ಹೇಳ್ತಾರೆ. ಆ ಕಡೆ ರಾಘು ಝಾನ್ಸಿ ಹೋಗ್ತಿರ್ತಾರೆ. ಇಲ್ಲಿ ಝಾನ್ಸಿ ಗಾಡಿನ ನಿಲ್ಸು ಅಂತ ಹೇಳ್ತಾರೆ. ಯಾಕೆ ಮೇಡಮ್ ಅಂತ ರಾಘು ಹೇಳ್ತಾರೆ. ಪರವಾಗಿಲ್ಲ, ಇಲ್ಲಿಂದ ನಾನು ಒಬ್ಳೆ ಹೋಗ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಪರವಾಗಿಲ್ಲ ಬನ್ನಿ ಮೇಡಮ್, ಮನೆವರೆಗೂ ಡ್ರಾಪ್ ಮಾಡ್ತೀನಿ ಅಂತ ರಾಘು ಹೇಳ್ತಾರೆ. ನಂಗೆ ಒಬ್ಳೆ ಹೋಗೋ ಅಭ್ಯಾಸ ಇದೆ, ನನ್ ಗಂಡನ್ ಮನೆಯಿಂದ ಬಿಟ್ಟು ಬರ್ಬೇಕಾದ್ರೂ ನಾನು ಒಂಟಿಯಾಗೆ ಬಂದಿದ್ದು, ಅದು ಅರ್ಧ ರಾತ್ರಿಲಿ ಅಂತ ಝಾನ್ಸಿ ಹೇಳ್ತಾರೆ. ರಾಘು ಬೇಜಾರಾಗ್ತಾರೆ. ಅಲ್ಲ ಮೇಡಮ್, ಅರ್ಧ ದಾರಿಲೇ ಬಿಟ್ಟು ಹೋಗ್ತಿದೀನಿ ಅಂತ ರಾಘು ಹೇಳಕ್ ಬರ್ತಾರೆ. ನನ್ಗೇನು ಬೇಜಾರಿಲ್ಲ, ಅರ್ಧ ಜೀವನದಲ್ಲೇ ಬಿಟ್ಟು ಹೋಗ್ಬೇಕಾದ್ರೆ ಇದೆಲ್ಲ ಯಾವ ಲೆಕ್ಕನೂ ಅಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಮತ್ತೆ ಅಂತ ರಾಘು ಕೇಳ್ತಾರೆ. ಮತ್ತೆ ಕೋರ್ಟಿಗ ಅಂತ ಝಾನ್ಸಿ ಕೇಳ್ತಾರೆ. ಹೌದು ಮೇಡಮ್, ಇವತ್ತು ಮುಂದೆ ಆಗೋದಕ್ಕೆ ಸಮಸ್ಯೆ ಇತ್ತು, ಹಾಗೆ ನಾಳೆನೂ ಆಗ್ಬಾರ್ದು ಅಂತ ರಾಘು ಹೇಳ್ತಾರೆ. ನಾಳೆನೆ ನಮ್ಮಿಬ್ರದ್ದು ಕೊನೆ ಭೇಟಿಯಾಗಿರುತ್ತೆ, ಯಾಕೆ ಅಂದ್ರೆ ನಮ್ಮಿಬ್ರ ಸಂಬಂಧಕ್ಕೆ ಮುಕ್ತಾಯ ಸಿಗುತ್ತೆ ಅಂತ ಹೇಳಿ ಝಾನ್ಸಿ ಕಣ್ಣೀರಾಗ್ತಿದ್ರೆ ರಾಘು ಬೇಜಾರಾಗ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಕಣ್ಣೀರಾಗ್ತಾ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ರಾಮಾಚಾರಿಗೆ ಯಾವ್ದೋ ಕಾಲ್ ಬರುತ್ತೆ. ಆ ಕಾಲ್ ಇಂದ ಟೆನ್ಷನ್ ಆಗ್ತಾರೆ ರಾಮಾಚಾರಿ. ಆಗ ಮನೆಯವರೆಲ್ಲ ಆಚೆ ಬರ್ತಾರೆ. ಯಾರ್ ಕಾಲು ರಾಮಾಚಾರಿ ಅಂತ ಕೇಳ್ತಾರೆ ಚಾರು. ಏನಿಲ್ಲ ಮೇಡಮ್ ಅಂತ ರಾಮಾಚಾರಿ ಹೇಳ್ತಿರ್ತಾರೆ. ನಿಂಗೆ ಸುಳ್ಳು ಹೇಳಕ್ಕೂ ಬರಲ್ಲ ರಾಮಾಚಾರಿ, ಅದೇನ್ ವಿಷಯ ಅಂತ ಹೇಳು ಅಂತ ಚಾರು ಹೇಳ್ದಾಗ, ಅದೇ ಮೇಡಮ್ ಆ ನವದೀಪ್ ಮತ್ತೆ ಆ ವಿವೇಕ್ ಸಿಕ್ಕಿಲ್ವಂತೆ ಅಂತ ಇನ್ಫಾರ್ಮೇಶನ್ ಕೊಟ್ರು ಅಂತ ರಾಮಾಚಾರಿ ಹೇಳ್ತಾರೆ. ಅಯ್ಯೋ ರಾಮಾಚಾರಿ, ಅದಕ್ಕೆ ಯಾಕೆ ಇಷ್ಟೊಂದ್ಯಾ ಅಂತ ಚಾರು ಹೇಳ್ತಾರೆ. ಆದ್ರೂ ಅದು ಅಲ್ಕಿತ್ತಿರೋ ಹಾವಿದ್ದಂಗೆ ಅವರಿಬ್ರು ಅಂತ ಚಾರು ಹೇಳ್ತಾರೆ. ಮೇಡಮ್ ಅಲ್ಕಿತ್ತಿದ್ರು ಅದಕ್ಕೆ ಸೆಡೆ ಎತ್ತಿ ಭಯ ಪಡಿಸೋದು ಗೊತ್ತಿರುತ್ತೆ ಅಲ್ವಾ ಅಂತ ರಾಮಾಚಾರಿ ಹೇಳ್ತಾರೆ. ಅದು ಮುಗ್ದೋಗಿರೋ ಕತೆ, ಏನೂ ಆಗಲ್ಲ, ಧೈರ್ಯವಾಗಿರಿ, ಎಲ್ಲ ಪೊಲೀಸ್ ನೋಡ್ಕೋತಾರೆ. ಸಿದ್ಧಾರ್ಥ್ ಸರ್ ಅದೇ ಹೇಳ್ತಿದ್ರು, ನಾವು ಧೈರ್ಯ ತಗೋಣ ಅಂತ ರಾಮಾಚಾರಿ ಹೇಳ್ತಾರೆ. ಆ ಕಡೆ ರಾಘು ಮನೆಗ್ ಬರ್ತಾರೆ. ಇಲ್ಲಿ ಪಲ್ಲವಿ ಪ್ರಶ್ನೆ ಮಾಡ್ತಾರೆ, ಲಾಯರ್ ಕಾಲ್ ಮಾಡಿದ್ರು, ಏನಣ್ಣ ಕೋರ್ಟ್ ಹೋಗಿ ಸೈನ್ ಹಾಕಿಲ್ವಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಅದು ಬೇರೆ ಸಮಸ್ಯೆ ಇತ್ತು, ಕೆಲ್ಸ ಇತ್ತು, ಅಲ್ಲಿ ಹೋಗಿದೆ ಅಂತ ರಾಘು ಹೇಳ್ತಾರೆ. ಹೌದಾ, ಕೆಲ್ಸ ಆಯ್ತಾ, ಯಾರ್ಯಾರು ಹೋಗಿದ್ರಿ ಅಂತ ಪಲ್ಲವಿ ಪ್ರಶ್ನೆ ಮಾಡ್ತಾರೆ. ಅದು ಝಾನ್ಸಿ ಮೇಡಮ್ ಮತ್ತೆ ನಾನು ಅಂತ ರಾಘು ಹೇಳ್ತಿದ್ದಾಗೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಓಹೋ, ಇದ ವಿಷಯ ಅಂತ ಲಲಿತಾ ಅವ್ರು ಹೇಳ್ತಿದ್ರೆ, ದೊಡಮ್ಮ ಅದಲ್ಲ, ರಾಮಾಚಾರಿ ಅವ್ರ ಕುಟುಂಬಕ್ಕೆ ತೊಂದ್ರೆ ಇತ್ತು, ಹಾಗಾಗಿ ನಾನು ಮತ್ತೆ ಝಾನ್ಸಿ ಮೇಡಮ್ ಹೋಗಿ ಅವ್ರ ಸಮಸ್ಯೆನ ಪರಿಹಾರ ಮಾಡಿ ಬಂದ್ವಿ ಅಂತ ರಾಘು ಹೇಳ್ತಾರೆ. ನೀನು ಯಾವ ಕೆಲ್ಸಕ್ಕೆ ಹೋಗಿದ್ದೆ, ಯಾವ ಕೆಲ್ಸ ಮಾಡ್ಬಿಟ್ ಬಂದಿದ್ಯಾ, ಇದ್ರ ಅವಶ್ಯಕತೆ ಇತ್ತ ಅಂತ ಮಂಜುಳಾ ಬೈದ್ಬಿಡ್ತಾರೆ. ಚಿಕ್ಕಮ್ಮ ಪಾಪ ರಾಮಾಚಾರಿ ಅವರು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ರಾಘು ಹೇಳ್ತಾರೆ. ಇವಾಗ ಇಬ್ರು ಸೇರಿ ಸಹಾಯ ಮಾಡಿದ್ದೀರಾ, ನಾಳೆ ಜೊತೆಗೆ ಸಂಸಾರ ಮಾಡ್ತೀರಾ ಹೇಗೆ ಅಂತ ಪಲ್ಲವಿ ಹೇಳ್ತಾರೆ. ರಾಘು ಬೇಜಾರಾಗ್ತಾರೆ. ನಮ್ ಪಲ್ಲವಿ ಹೇಳ್ತಿರೋದು ಸರಿಯಾಗೇ ಇದೆ, ಇವತ್ತು ಸೈನ್ ಮಾಡ್ಬೇಕಾದವ್ರು ಎಲ್ಲೆಲ್ಲೋ ಹೋಗಿದ್ದೀರಾ, ಹಾಗಿದ್ಮೇಲೆ ನಮ್ ಪಲ್ಲವಿ ಹೇಳೋದು ನಿಜ ಆಗ್ಬೋದಲ್ಲ ಅಂತ ಗಣಪ ಹೇಳ್ತಾರೆ. ನೀನ್ ಸೈನ್ ಮಾಡಿಲ್ಲ ಅಂದ್ರೆ ನಿನ್ ಫ್ಯಾಮಿಲಿ ಕಷ್ಟದಲ್ಲಿ ಸಿಗಾಕೊಳ್ಳುತ್ತೆ ಅಂತ ಗೊತ್ತಿದ್ರು ಹೋಗಿದ್ಯಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಈಗ ಹೋಗಿ ಸೈನ್ ಆಗ್ತಾ ಇರೋದು ಆಗಿದೆ ಹೊರ್ತು ಅದು ಕ್ಯಾನ್ಸಲ್ ಆಗಿಲ್ವಲ್ಲ ಅಂತ ರಾಘು ಹೇಳ್ತಾರೆ. ನೀನ್ ಎಷ್ಟು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತೀಯಾ ಸೈನ್ ಮಾಡೋದು ಅಷ್ಟೇ, ನಿನ್ ತಂಗಿ ಗಂಡನ್ ಮನೆಗ್ ಹೋಗೋದು ಪೋಸ್ಟ್ಪೋನ್ ಆಗುತ್ತೆ ಅನ್ನೋದೇ ಅರ್ಥ ಅಂತ ಪಲ್ಲವಿ ಹೇಳ್ತಾರೆ. ಪಲ್ಲವಿ ಈ ತರ ಎಲ್ಲ ಮಾತಾಡ್ಬೇಡ, ನಾನು ಝಾನ್ಸಿ ಮೇಡಮ್ ಅವ್ರಿಗೆ ಡೈವರ್ಸ್ ಕೊಡೋದು ಕನ್ಫರ್ಮ್, ಹಾಗೆ ಅನಿತಾ ಅವ್ರನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಆ ಕಡೆ ಝಾನ್ಸಿ ತಾಳಿ ಹಿಡ್ಕೊಂಡು ಮದ್ವೆ ಆಗಿದ್ದು ಹಾಗೆ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದ್ದನ್ನ ನೆನ್ಪಿಸ್ಕೊಂಡು ತಾಳಿ ನೋಡ್ತಾ ಕಣ್ಣೀರಾಗ್ತಿರ್ತಾರೆ. ಅದನ್ನ ತಾತ ಕೂಡ ನೋಡ್ತಾರೆ. ಆ ಕಡೆ ರಾಮಾಚಾರಿ ಹೇಳ್ತಿರ್ತಾರೆ, ಅವರಿಬ್ರು ಡಿವೋರ್ಸ್ಗೆ ಸೈನ್ ಹಾಕೋದ್ ಬದ್ಲು ನಮ್ ಜೊತೆ ಬಂದ್ರಲ್ಲ ನಮ್ಗ್ ಅದೇ ಖುಷಿ ಅಂತ ರಾಮಾಚಾರಿ ಹೇಳ್ತಾರೆ. ಒಟ್ನಲ್ಲಿ ಅವ್ರ ಜೀವನದಲ್ಲಿ ಇನ್ಯಾವ ಸಮಸ್ಯೆನೂ ಬರ್ದೆ ಅವರಿಬ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಂತ ರಾಮಾಚಾರಿ ಹೇಳ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.